ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನೋಡಿ, ನಮ್ಮ ದಾವಣಗೆರೆಯ ಗಣೇಶ ನಾನು ಮೊನ್ನೆ ವ್ಲಾಗಲ್ಲಿ ತೋರಿಸಿದೆ. ಈ ಗಣೇಶನ ವಿಜೃಂಭಣೆಯಿಂದ ವಿಸರ್ಜನೆ ಹೇಗೆ ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ನಾನು ಹಾಗೆ ನಮ್ಮ ಜಗನಿಗೆ ಸ್ಕೂಲಿಂದ ಕರ್ಕೊಂಡು ಹೋಗ್ತಾನ ಈ ಮೆರವಣಿಗೆ ನೋಡೋ ಆಪರ್ಚುನಿಟಿ ಸಿಕ್ತು. ಸೊ ಹಾಗೆ ನಿಂತು ನಿಮಗೂ ತೋರಿಸ್ದಂಗೆ ಆಗುತ್ತೆ. ಎಷ್ಟು ಥರದ್ದು ಗ್ರೂಪ್ಗೆ ಕರೆಸಿದ್ದಾರೆ ಅಂದರೆ ನಮ್ಮ ಜಾನಪದ ಏನದು ಜನಪದ ನೃತ್ಯ, ಜನಪದ ಕಲೆ ಅಂತಾರಲ್ಲ, ಸೊ ಅದನ್ನು ಎಲ್ಲೂ ಬಿಟ್ಟಿಲ್ಲ ನೋಡಿ. ಯಕ್ಷಗಾನದ ಗೊಂಬೆಗಳು, ಆ ಮಹಿಷಾಸುರ ಮರ್ದಿನಿದು ಎಲ್ಲ ತುಂಬ ಚೆನ್ನಾಗಿತ್ತು. ನಮಗೆ ಅದಕ್ಕೆ ಮಕ್ಕಳಿಗೂ ತೋರಿಸ್ದಂಗೆ ಆಗುತ್ತಲ್ವ. ಸೊ ಹಾಗಾಗಿ ನಾನು ಲೇಟ್ ಆದರೂ ಒಂದು ಗಂಟೆ ಏನೋ ನೋಡಿದ್ವಿ ನಾವು. ಒನ್ ಅವರ್ ಅಲ್ಲೇ ಇದ್ದು ಎಲ್ಲ ನೋಡಿ ಬಂದ್ವಿ. ಇದು ಯಾಕೆ ವಾಯ್ಸ್ ಓವರ್ ಕೊಡೋಕೆ ಕೊಡ್ತಾಯಿದ್ದೀನಿ ಅಂದರೆ ನಿಮಗೆ ಲೈವಾಗೆ ತೋರಿಸ್ಬೋದಿತ್ತು, ಬಟ್ ಅಲ್ಲಿ ಡಿ ಜೆ ಸಹಿತನೂ ಹಾಕಿದರು. ಸೊ ಕಾಪಿರೈಟ್ಸ್ ಬರುತ್ತನ್ನೋ ಕಾರಣಕ್ಕೆ ನಾನು ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡ್ರಿ ಇಲ್ಲಿ ಯಕ್ಷಗಾನ ಗೊಂಬೆಗಳು, ಡಿ ಜೆ, ಜೋಕರು, ಆಮೇಲೆ ಇದು ಕುದುರೆ, ಕೀಲು ಕುದುರೆ ಅಂತಾರಲ್ಲ, ಸೊ ಕಾಲಿಗೆ ಅದು ಏನದು ಕಟ್ಟಿಗೆ ಹಾಕಿ ಹಾಕ್ಕೊಂಡು ಕುದುರೆ ಇದು ಮಾಡ್ತಾರಲ್ಲ, ಅದು ಇತ್ತು. ಎಲ್ಲ ತುಂಬ ಚೆನ್ನಾಗಿ ನಡೀತು. ಮತ್ತು ಇದು ನೋಡಿ, ವೀರಗಾಸೆ, ಡೊಳ್ಳು ಕುಣಿತ, ಎಲ್ಲ ಥರದ ಏನದು ನೃತ್ಯ ಇರುತ್ತಲ್ಲ, ಎಲ್ಲ ಥರದ್ದು ಡ್ಯಾನ್ಸಿಂದು ಅದೆಲ್ಲ ತಂದಿದ್ದರು. ಇವನು ನೋಡಿ ನಮ್ಮ ಜಗನ್ ಅವರಲ್ಲಿ ಕೂತಿದ್ರು. ಸೊ ಅವ್ರ ಜೊತೆ ಹೋಗಿ ಫೋಟೋ ತೊಗೊಂಡು ಅವನಿಗೆ ಎಷ್ಟು ಧೈರ್ಯ ಏನಪ್ಪ, ನನಗೆ ಹೆದರಿಕೆ ಆಗ್ತಾಯಿತ್ತು. ಸೊ ಅಲ್ಲಿ ಸೈಡಿಗೆ ಇಟ್ಟಿದ್ರಲ್ಲ, ಹಾಗೆ ಹೋಗಿ ಫೋಟೋ ತಗೊತಿದ್ದಾನೆ ಎಲ್ಲ ಹತ್ರನೂ ಹೋಗಿ ನಿಂತು. ನಮ್ಮ ಹೆಮ್ಮೆ ಅಲ್ವಾ ಜನಪದ ಕಲೆ, ನಮ್ಮ ಹೆಮ್ಮೆ, ನಮ್ಮ ಭಾರತದ ಒಂದು ಕಲೆ ಇದು ಯಕ್ಷಗಾನ. ಸೊ ಎಲ್ಲ ಇದೂ ಮಕ್ಕಳಿಗೆ ತೋರಿಸ್ಬೇಕು. ನೋಡಿ ಅಲ್ಲಿ ವೀರಗಾಸೆ ಯಾವ ಥರ ಮಾಡ್ತಿದ್ದಾರೆ, ಫುಲ್ಲು ರೌದ್ರಾವತಾರದಲ್ಲಿ ಮಾಡ್ತಾಯಿದ್ರು. ಆ್ಯಕ್ಚುಲಿ ಅಲ್ಲಿ ತುಂಬ ಜನ ಇದ್ರಲ್ಲ, ಮಕ್ಕಳಿಗೆ ಕರ್ಕೊಂಡು ಅಲ್ಲಿ ಮುಂದ್ಗಡೆ ಹೋಗೋಕ್ಕಾಗಲ್ಲ ಅಂತ ನಾನು ಹಂಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅವ್ರದ್ದು ಫೋಟೋ ಇದೆ, ಮುಂದ್ಗಡೆ ತೋರಿಸ್ತೀನಿ. ಅವರು ನಮ್ಮ ವಿಡಿಯೋಗೆ ಸ್ಮೈಲ್ ಮಾಡಿದ್ದಾರೆ, ವೀರಗಾಸೆ ಮಾಡೋರು, ತೋರಿಸ್ತೀನಿ ಮುಂದೆ. ನೋಡಿ ಎಷ್ಟು ಚೆನ್ನಾಗಿ ಅವರಂತೂ ಮಾಡ್ತಿದ್ದಾರೆ. ಅದೇನೋ ಕಾಯಿ ಎಲ್ಲ ಹೊಡಿತಾಯಿದ್ರು, ಆಮೇಲೆ ಕರ್ಪೂರ ಹಚ್ಚಿ ಕರ್ಪೂರದಿಂದ ರಂಗೋಲಿ ಹಾಕಿದ್ರು.
ಏನೇನೋ ಮಾಡಿದ್ರಪ್ಪ ಅವ್ರದ್ದು ಶೈಲಿ ಎಲ್ಲಿ ಮಾಡಿದ್ರು. ಇದು ನೋಡಿ ಡೊಳ್ಳು ಕುಣಿತ, ಇದಂತೂ ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಅಲ್ವಾ ಡೊಳ್ಳು ಕುಣಿತ. ಅಂದರೆ ಡೊಳ್ಳು ಬಾರಿಸ್ಕೊಂತ ಡ್ಯಾನ್ಸ್ ಮಾಡೋದು. ಸೊ ಫೇಮಸ್ ಇದು. ಮಕ್ಕಳಿಗೆ ಇದೆಲ್ಲ ಪರಿಚಯ ಇರಬೇಕು, ಇದೆಲ್ಲ ತೋರಿಸ್ಬೇಕಂತಲೇ ನಿಂತ್ಕೊಂಡು ಅಷ್ಟು ಪೇಷನ್ಸಲ್ಲಿ ಸಮರ್ಥು ಸಹಿತನೂ ಬಂದಿದ್ದ ಅವತ್ತು. ಸಮರ್ಥು, ನಾನು, ಜಗನ್ನು ಮೂರೂ ಜನನೂ ನಿಂತು ನೋಡಿ ಬಂದ್ವಿ. ಫಸ್ಟು ಅದು ಗೊಂಬೆಗಳು ಇದ್ವು, ಮಹಿಷಾಸುರ ಮರ್ದಿನಿ, ಆಮೇಲೆ ಮಹಿಷಾಸ್ ಮಹಿಷಿ, ಮಹಿಷಾಸುರ ಮರ್ದಿನಿ ಅಲ್ಲ ಮಹಿಷಿ, ಆಮೇಲೆ ಯಕ್ಷಗಾನದ ಗೊಂಬೆಗಳು, ಜೋಕರು, ಆಮೇಲೆ ಕೀಲು ಕುದುರೆ, ಅದೆಲ್ಲ ಮುಂದ್ಗಡೆ ಹೋದ್ವು. ಆಮೇಲೆ ನೆಕ್ಸ್ಟು ಡೊಳ್ಳು ಕುಣಿತದವ್ರು ಹೋದರು. ಆಮೇಲೆ ಇದು ಹೋರಿಗಳನ್ನು ತಂದಿದ್ದರು. ಈಗ ಫೇಮಸ್ ಅಲ್ವಾ ವರ್ತೂರು ಸಂತೋಷ್ ಅವರು ಫೇಮಸ್ ಆದಾಗಿಂದ ಹೋರಿಗಳು ಫೇಮಸ್ ಆಗಿಬಿಟ್ಟಿದೆ. ಸೊ ನೋಡಿ ಎಲ್ಲ ಯಾವುದೋ ಎರಡು ಹೋರಿಗಳು ತಂದಿದ್ದರು. ಒಟ್ಟು ನಾಲ್ಕು ಜೊತೆ ಇದ್ವು, ಸಾರಿ ನಾಲ್ಕು ಎತ್ತಿದ್ವು, ಎರಡು ಜೊತೆ. ಆ ಹೋರಿಗಳಿಗೂ ಮೆರವಣಿಗೆ ಮಾಡ್ತಾಯಿದ್ರು. ಆಮೇಲೆ ಅದರ ನೆಕ್ಸ್ಟು ಇವರು ವೀರಗಾಸೆಯವರು ಅವರು ಇದ್ದರು. ಡಿ ಜೆನು ಅದು ಎಲ್ಲ ಒಂದು ಐದಾರು ಥರ ಗ್ರೂಪ್ ಅಂತೂ ಇದ್ವು ಅಲ್ಲಿ. ಸೊ ಇದೆಲ್ಲ ನೋಡೋದೇ ಒಂದು ಖುಷಿ. ನೋಡಿ ವೀರಗಾಸೆ ಮಾಡೋರು ನಮಗೆ ನೋಡಿ ನಮ್ಮ ವಿಡಿಯೋನಲ್ಲಿ ಸ್ಮೈಲ್ ಮಾಡಿ ಸ್ಟೆಪ್ ಹಾಕ್ತಾರೆ ಹೀಗೆ. ಚೆನ್ನಾಗಿ ಅನ್ನಿಸ್ತು ನಮಗೆ ನೋಡಿ, ಖುಷಿ ಆಯಿತು. ಅಷ್ಟು ಹತ್ತಿರದಿಂದ ನೋಡಿದ್ವಲ್ಲ, ಬಟ್ ಅವ್ರಿಗೆ ನೋಡಿದ್ರೆ ನಿಜವಾಗ್ಲೂ ಹೆದರಿಕೆ ಆಗುತ್ತೆ. ನೋಡಿ ಎಷ್ಟು ಜನ ಇದ್ದರು, ಆ್ಯಕ್ಚುಲಿ ತುಂಬ ಜನ ಇದ್ದರು. ನಾವು ಅದರಲ್ಲೇ ಸೈಡಿಗೆ ನಿಂತು ತೋರಿಸ್ತಾ ಇದ್ದೆ ಮಕ್ಕಳಿಗೆ. ಅಲ್ಲಿ ನೋಡಿ ಡಿ ಜೆ ಹತ್ರನೂ ಡ್ಯಾನ್ಸ್ ಮಾಡ್ತಿದ್ದಾರೆ, ಇಲ್ಲೂ ಡ್ಯಾನ್ಸ್ ಮಾಡ್ತಾರೆ. ಡಿ ಜೆ ಮುಂದೆ ಹೋಗ್ತಾ, ಡಿ ಜೆ ಮುಂದಂತೂ ಒಂದು ತುಂಬಾ ಜನ ಇದ್ದರು. ನೋಡಿ ನಮ್ಮ ದಾವಣಗೆರೆನೇ ಹಿಂಗೆ ಎಷ್ಟೇ ಸಣ್ಣ ಗಣೇಶ ಇರಲಿ, ಎಷ್ಟೇ ದೊಡ್ಡ ಗಣೇಶ ಇರಲಿ, ಗಣೇಶ ತರಬೇಕಾದ್ರೂ ಅಷ್ಟೇ ವೈಭವ ಇರುತ್ತೆ, ಗಣೇಶ ಕಳ್ಸಬೇಕಾದ್ರೂ ಅಷ್ಟೇ ವೈಭವ ಇರುತ್ತೆ. ನೋಡಿ ಸಮರ್ಥ ಕೂಡ ಅದು ಡಿ ಜೆ ಸೌಂಡಿಗೆ ಅವನು ಕೂಡ ಗಾಡಿಯಲ್ಲಿ ನಿಂತು ಸ್ಟೆಪ್ ಹಾಕ್ತಾ ಇದ್ದಾನೆ. ಒಟ್ಟು ಒಂದು ಸೆಕೆಂಡು ಸುಮ್ಮ ಕೂತ್ಕೊತ ಇದ್ದಿಲ್ಲ, ಅವನಿಗೆ ಹಿಡಿಯೋದೇ ಕಷ್ಟ ಆಗಿತ್ತು. ಅಷ್ಟರಲ್ಲೇ ನಾನು ಅಷ್ಟೆಲ್ಲ ವಿಡಿಯೋನ ಮಾಡಿಕೊಂಡೆ. ಸೊ ನೀವು ನೋಡಲಿ ನಮ್ಮ ದಾವಣಗೆರೆಯ ವೈಭವನ ಅಂತ ನಾನು ಮಾಡಿದೆ. ನೋಡಿ ಈ ಗಣೇಶ ನಾನು ತೋರಿಸಿದ್ನಲ್ಲ ಆವಾಗಲೇ, ಈ ಗಣೇಶನ ವಿಡಿಯೋನೇ, ಸಾರಿ ಈ ಗಣೇಶನ ವಿಸರ್ಜನೆನೇ ಆಗ್ತಿರೋದು. ಇವ್ರದ್ದು ಹತ್ತನೇ ವರ್ಷದ ಗಣೇಶ ಕೂರಿಸ್ತಿರೋದು, ಹತ್ತನೇ ವರ್ಷ ಅಂತೆ. ಸೊ ವಿಜೃಂಭಣೆಯಿಂದ ಮಸ್ತಾಗಿ ತುಂಬ ಚೆನ್ನಾಗಿ, ಆಮೇಲೆ ತುಂಬ ವ್ಯವಸ್ಥೆಯಿಂದ ಮಾಡ್ತಾಯಿದ್ರು. ಎಕ್ಸಾಕ್ಟ್ ನಾಲ್ಕು ಗಂಟೆಗೇನೋ ಇತ್ತು ಸ್ಟಾರ್ಟು. ಇಲ್ಲಿ ನೋಡಿ ವೀರಗಾಸೆ ಮತ್ತೆ ಮಾಡ್ತಾಯಿದ್ರು. ಅವ್ರು ಹಂಗೆ ಮಾಡ್ಕೊತ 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 ಮುಂದೆ ಹೋಗ್ತಾರೆ. ಸೊ ಒಂದು ಸ್ವಲ್ಪ ಹೊತ್ತು ನಿಂತ್ಕೊತಾರೆ, ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡ್ತಾರೆ. ಈಗ ಇವರಿಗೆ ಈಗ ಜಾಗ ಕೊಟ್ಟರು ನೋಡಿ. ಫಸ್ಟು ಏನದು ಗೊಂಬೆಗಳು ಹೋಯಿತು, ಆಮೇಲೆ ಹೋರಿಗಳು ಹೋದರು, ಆಮೇಲೆ ಡೊಳ್ಳು ಕುಣಿತದವರು, ಇಲ್ಲ ಡೊಳ್ಳು ಕುಣಿತದವ್ರು ನಿಂತಿದ್ದಾರೆ ಇಲ್ಲೇ, ಅವ್ರು ನೆಕ್ಸ್ಟು ಡೊಳ್ಳು ಕುಣಿತದವರು, ಆಮೇಲೆ ವೀರಗಾಸೆ, ಲಾಸ್ಟಿಗೆ ಗಣೇಶ. ಸೊ ನೋಡಿ ಎಷ್ಟು ಚೆನ್ನಾಗಿ ಅವರೆಲ್ಲರೂ ಒಂದೇ ಥರ ಸ್ಟೆಪ್ನ ಹಾಕ್ತಾಯಿದ್ದಾರೆ. ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ಕೊತ ಇವರು ಮೇನ್ ವೀರಗಾಸೆ ಮಾಡೋರು ಮೇನ್. ಅದೆಲ್ಲ ಡ್ರಮ್ ಸೆಟ್ಟಿನ ಸೌಂಡು ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಏನು ಮಾಡ್ತೀರ, ಅದು ಡಿ ಜೆ ಒಂದು ಫುಲ್ಲು ಜೋರಾಗಿ ಹಾಕಿದರು. ಸೊ ಆ ಡಿ ಜೆ ಸೌಂಡಿಗೆ ಏನೂ ಕೇಳಿಸಲ್ಲ ಅಂತ ನಾನು ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಬಟ್ ನೋಡಿ ಆದರೂ ಎಂಜಾಯ್ ಮಾಡ್ತೀರಾ ಅಂತ ನಾನು ಈ ಎಲ್ಲ ವಿಡಿಯೋನೂ ಅಪ್ಲೋಡ್ ಮಾಡಿದೆ. ಹೇಗನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಮತ್ತೆ ಏನಾದರೂ ನನಗೆ ಎಲ್ಲಾದರೂ ವಿಡಿಯೋ ಮಾಡೋ ಆಪರ್ಚುನಿಟಿ ಸಿಕ್ಕರೆ ಅಫ್ಕೋರ್ಸ್ ಮಾಡಿ ನಿಮಗೆ ಕಲಿಸ್ತೀನಿ. Thank you.